ನಮಸ್ಕಾರ ಸ್ನೇಹಿತರೆ, ನೀವು ಹಿಂದುಳಿದ ವರ್ಗಕ್ಕೆ ಸೇರಿದವರ? ಸ್ವಾವಲಂಬಿ ಸಾರಥಿ ಯೋಜನೆ ಮೂಲಕ ಹಳದಿ ಬೋರ್ಡ್ ಟ್ಯಾಕ್ಸಿಗೆ ಬ್ಯಾಂಕ್ ಸಾಲ ಸಿಗ್ತಾ ಇದೆ. ವಯಸ್ಸು 18-45. ಆದಾಯ ಗ್ರಾಮ 98,000, ನಗರ 1,20,000. ಸಾಲ ವಾಹನದ ಬೆಲೆಯ ಶೇ 50% ಅಥವಾ 3 ಲಕ್ಷವರೆಗೆ. ಅರ್ಜಿ ಕೊನೆಯ ದಿನ 30 ಜೂನ್ 2025. ಈ ಚಾನ್ಸ್ ಮಿಸ್ ಮಾಡಬೇಡಿ. ಇನ್ನು ಮಾಹಿತಿ ಬೇಕಾ? ಹಾಗಾದ್ರೆ ಪಿನ್ ಕಾಮೆಂಟ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತೆ? ಲೈಕ್ ಮಾಡಿ. ನಿಮ್ಮ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು Shrinivasa Consultancy ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
Shrinivasa Consultancy. One place for all government solutions.
ಈಗ ನಮ್ಮ ಸೇವೆ.